ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವ ಎಂದೆನಿಸಯ್ಯ. ಕೂಡಲ ಸಂಗಮ ದೇವಯ್ಯ, ನಿಮ್ಮ ಮನೆಯ ಮಗ ಎಂದೆನಿಸಯ್ಯ. ಪ್ರಾತಸ್ಮರಣೀಯರಾದ ಬಸವಾದಿ ಪ್ರಮಥರನ್ನ, ಪ್ರಪಂಚದ ಎಲ್ಲ ದಾರ್ಶನಿಕ ಸಂತ ಮಹಂತರನ್ನ ಮನೋಮಂದಿರದಲ್ಲಿ ಸ್ಮರಣೆಯನ್ನ ಮಾಡಿಕೊಂಡು ಹಜರತ್ ಟಿಪ್ಪು ಸುಲ್ತಾನ್ರವರ ಈ ಒಂದು ಜಯಂತಿ, 273ನೇ ಜಯಂತಿಯ ವೇದಿಕೆಯ ಮೇಲೆ ಪಾವನ ಸಾನ್ನಿಧ್ಯವನ್ನು ವಹಿಸಿರುವಂತ ಡಾಕ್ಟರ್ ಸೈಯದ್ ಶಾ ತಕ್ಬೀರ್ ಹುಸೈನಿಯವರೇ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತ ಮುಫ್ತಿ ಅಬ್ದುಲ್ ಅಜೀಜಿ ಇನಾಮಿ ಸರ್ ಅವರೇ, ಮೌಲಾನಾ ಅಬ್ದುಲ್ ಖಾದಿರ್ ಕಾಚಾಪುರ್ ಅವರೇ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂತ ಬಹಳ ಮಂದಿ ವೇದಿಕೆ ಮೇಲೆ ಗಣ್ಯರದಾರ. ಎಲ್ಲರ ಹೆಸರನ್ನ ಹೇಳ್ಕೊಂತ ನಿಲ್ಲಕ್ಕಾಗೋದಿಲ್ಲ. ಸೇರಿರುವಂತ ಎಲ್ಲ ಗಣ್ಯರೇ, ಮತ್ತೆ ಮುಂದೆ ಒಂದ್ ರೀತಿ ಸೈನ್ಯದಂತೆ, ಟಿಪ್ಪು ಸುಲ್ತಾನ್ ಸೈನ್ಯದಂತೆ ಕಾಣ್ತಾ ಇರುವಂತ ಎಲ್ಲ ಮಹಾ ಜನತೆ, ತಮ್ಮೆಲ್ಲರಿಗೂ ಅನಂತ ಸಲಾಮುಗಳು, ಶರಣು ಶರಣಾರ್ಥಿಗಳು. ಬಹುಶಃ ನಾನು ನಿಮ್ಮೂರ ಹೆಸರನ್ನ ಗೊಳಸಂಗಿ ಗೊಳಸಂಗಿ ಅಂತ ಕೇಳ್ತಿದ್ದೆ ನಾನು. ಮೊನ್ನೆ ನಮ್ಮ ಬಂಧುಗಳು ನನ್ನ ಕಾರ್ಯಕ್ರಮ ಹೇಳಕ್ ಬಂದು ಭಾಳ ಮಾತಾಡಕ್ಕಾಗಲ್ಲ, ನನ್ ಭಾಳ ಆರೋಗ್ಯ ತಪ್ಪಿಟ್ಟಿತ್ತು ಅವತ್ತು. ನಿಜವಾಗ್ಲೂ ನನಗೆ ಈ ಕಾರ್ಯಕ್ರಮ ಇವತ್ತು ನನಗೆ ಬರಾಕಿದ್ದು ಇರಲಿಲ್ಲ, ಆರೋಗ್ಯ ತಪ್ಪಿತ್ತು. ಆದ್ರೂ ಕೂಡ ನಾನು ಏನ್ ಮಾಡಿದೆ ಅಂತ ಕೇಳಿದ್ರೆ, ಇವ್ರ ಪ್ರೀತಿಯನ್ನು ನೋಡಿ ತಪ್ಪಿಸಬಾರ್ದು ಅಂತ ಹೇಳಿ ನಾ ಈ ಕಾರ್ಯಕ್ರಮಕ್ಕೆ ತಪ್ಪದೆ ಬಂದೆ. ನನಗೆ ಇಲ್ಲಿ ಬರ್ಲಿಲ್ಲ ಅಂದ್ರೆ ಏನೋ ಒಂದು ಜೀವನದಲ್ಲಿ ಒಂದು ಒಳ್ಳೆ ಸಂದರ್ಭವನ್ನು ಕಳ್ಕೊಂತಿದ್ಯಾ ಏನೋ ಅಂತ ಹೇಳಿ ಅನ್ಸಾಕತ್ತಿ ಇಲ್ಲಿ ಬಂದಿಂದ. ನಿಮ್ಮನ್ನೆಲ್ಲ ನೋಡಿದಾಗ ಶೇಕ್ಸ್ಪಿಯರ್ ಒಂದು ಬರೀತಾನೆ ಒಥೆಲೋ ನಾಟಕದಲ್ಲಿ, "He came and he saw and he conquered." ಅವ ಬಂದ, ಅವ ನೋಡಿದ, ಅವ ಗೆದ್ದ ಅನ್ನಂಗದಿರಿ ನೀವೆಲ್ಲರೂ ಈಗ ಗೊಳಸಂಗಿ ಗ್ರಾಮದಲ್ಲಿ. ಇವತ್ತ ನಾನು ವೇದಿಕೆ ಮೇಲೆ ಬಂದ ಕೂಡಲೇ ನೋಡಿದೆ, ವಿಭೂತಿ ಧರಿಸಿದಂತ ಇಲ್ಲಿ ಹಿರಿಯರು ಇದ್ರು, ಕುರಾನ್ ಪಠಣೆ ಮಾಡುವಂತ ಹಿರಿಯರಿದ್ರು. ಅವ್ರು ನೋಡಿದಾಗ ಇದಕ್ಕೆ ಸಮಾಜದಲ್ಲಿ ಸಾಮರಸ್ಯ ಇನ್ನೊಂದು ಎದಕ್ಕೆ ಬೇಕು ನಮಗೆ? ಯಾಕೆ ಬೇಡ? ಈ ಸಾಮರಸ್ಯ ಬೇಕು.
ಬಹುಶಃ ಈ ದೇಶವನ್ನ ನೀವೆಲ್ಲ ತಿಳ್ಕೋಬೇಕು. ಇವರೆಲ್ಲ ಟಿಪ್ಪು ಸುಲ್ತಾನ್ ಅವರು, ಬಸವಣ್ಣವರು, APJ Abdul Kalam ಅವರು. ಅಲ್ಲಿ ಫೋಟೋಗಳನ್ನ ಹಾಕಿ ನೋಡ್ರಿ, ಇನ್ನೂ ಬಹಳ ಫೋಟೋ ಅದಾವ. ಇಲ್ಲಿ ಹಾಕಿದವ್ರದ್ದು ಅಷ್ಟೇ ಹೇಳಾಕತ್ತೀನಿ ನಾನು. ಹಾಗೆ ಅಲ್ಲೊಂದು ಹಾಕಿರಲ್ಲ, ಇವ್ರು ಯಾರು? ಸಂತ್ ಸೇವಾಲಾಲ್ ಅವರು, ಹಿಂದೆಗಡೆ ಸಂಗೊಳ್ಳಿ ರಾಯಣ್ಣ ಅವರು, ಆ ಕಡೆ ಹಾಕಿರಲ್ಲ ಕಿತ್ತೂರಾಣಿ ಚೆನ್ನಮ್ಮ ಅವರು, ಇನ್ನೂ ಬಹಳ ಮಂದಿ ಅದಾರ. ಅವ್ರು ಯಾಕ ಕಡಿಮೆ ಹಾಕ್ಯಾರ, ಇರ್ಲಿ. ಈ ದೇಶದಲ್ಲಿ ಹೇಳ್ಕೊಂತ ಕೊಂಟ್ರೆ ಬಹಳ ಅದಾವು. ಇದು ಒಂದು ಸಾಮರಸ್ಯ. ಬಹಳ ಈ ದೇಶದಲ್ಲಿ ಟಿಪ್ಪು ಸುಲ್ತಾನ್ ಅವರಿಂತ ಮಹಾತ್ಮರು ಈ ದೇಶಕ್ಕೆ ಹೆಂಗ್ ಬಂದ್ರು, ಈ ಜಗತ್ತಿಗೆ ಹೆಂಗ್ ಬಂದ್ರು ಅಂತ ಕೇಳಿದ್ರೆ ನಿಮಗೆಲ್ಲ ಗೊತ್ತಿರುವಂತ ಒಂದು ಮೂರು ಸಂಗತಿ ಹೇಳ್ತೇನೆ ನಾನು ಅಷ್ಟೇ. ಈ ದೇಶಕ್ಕೆ ಅಥವಾ ಈ ನಾಡಿಗೆ, ಈ ಭೂಮಂಡಲಕ್ಕೆ ಇವ್ರು ಯಾಕೆ ಬಂದ್ರು ಅಂತ ಕೇಳಿದ್ರೆ, ಒಂದು ಕೆರೆ ಇತ್ತಂತ ತಿಳ್ಕೊರಿ. ಒಂದು ದೊಡ್ಡ ನಿಮ್ಮ ಊರಾಗ ಗೊಳಸಂಗಿ ಕೆರೆ ಇರ್ಬೇಕು ಬಹುಶಃ. ಕೆರೆ ಐತಲ್ಲ, ಆ ಕೆರೆಗೆ ಒಂದು ಆಡು ನೀರ್ ಕುಡಿಯಕ್ ಹೋಗ್ತತಿ. ಏ ತಮ್ಮ, ಏ ಸುಮ್ಮನೆ ಕೂತ್ಕೋರಿ, ಮಾತಾಡ್ಬೇಡ್ರಿ. ನನ್ಗೆ ಸ್ವಲ್ಪ ಆರೋಗ್ಯ ಸರಿ ಇಲ್ಲ, ಅದಕ್ಕೆ ನೀವು ಸೈಲೆಂಟ್ ಕುಂತ್ರೆ ನನ್ಗೆ ಹೇಳಕ್ ಇದಾಗ್ತದೆ. ಒಂದು ಆಡು ನೀರ್ ಕುಡಿಯಾಕ ಬರ್ತೈತಿ ಆ ಕೆರೆಗೆ. ಹೆಂಗ್ ಕುಡಿತೈತಿ ಆಡು ನೀರು? ನೀರು ಹೆಂಗ್ ಕುಡಿತೈತಿ ಅಂದ್ರ ನೀರಾಗ ಒಂದ್ ಹೆಜ್ಜೆ ಇಡಂಗಿಲ್ಲ, ಅದ ಬಾಗ್ತದ, ತನಗೆ ಎಷ್ಟು ಬೇಕಷ್ಟು ನೀರ್ ಕುಡಿತದ. ಒಂದು ಕಾಲನ್ನ ನೀರಾಗ ಇಡ್ಲಾರ್ದ ನೀರ್ ಕುಡಿದು ಹಿಂದಕ್ಕೆ ಸರಿದು ಬಿಡ್ತತಿ. ಕೆರೆಗೆ ಆಡ್ ಬಂದಿದ್ದು. ಇನ್ನೊಂದು ಬರ್ತೈತಿ ಅದ್ರ ಹಿಂದೆ, ಯಾವುದು? ಆಕಳ ಬರ್ತತಿ. ಆಕಳ ನೀರ್ ಕುಡಿಯಾಕ ಬರ್ತದ, ಒಂದು ಕಾಲನ್ನ ಮಾತ್ರ ನೀರಾಗ ಇಡ್ತದ ಅದು. ಆ ನೀರನ್ನ ಕುಡಿದು ಹೋಗ್ಬಿಡ್ತತಿ. ಅದ್ರ ಹಿಂದೆ ಮತ್ತೊಂದು ಬರ್ತಿರ್ತದೆ. ಏನ್ ಹೇಳ್ತೀನಿ ಅಂತ ಗೊತ್ತಾಗಿರ್ಬೇಕು ನಿಮಗೆ. ಏನ್ ಬರ್ತತಿ ಹೇಳ್ರಿ? ಬಫ್ಲೋ, ಎಮ್ಮಿ. ಅಲ್ಲಿಂದನ ಬಾಲ ಅಳ್ಳಾಡಿಸ್ಕೊಂತ ಸಗಣಿ ಹಾಕೊಂತ ಹಿಂದ ಇನ್ನೊಂದಿಷ್ಟು ಬಂದ್ರಿ, ಇನ್ನೊಂದು ದನಗಳ ನೀರ್ ಕುಡಿಯಾಕ ಬರ್ತಾವ ಅನ್ನೋ ಸುಧಾ ಪ್ರಜ್ಞೆನ ಇರಂಗಿಲ್ಲ ಅದಕ್ಕೆ. ತಾನ್ ಎರಡೂ ಮಾಡ್ಕೊಂತ ನೀರಾಗ ಹೋಗ್ತತಿ. ಹೋಗಿ ಅಲ್ಲೇ ಎರಡೂ ಮಾಡಿ ನೀರ್ ಕುಡಿದು ತಾ ಹೊರಗೆ ಬರ್ತೈತಿ ಇಲ್ಲ, ಮತ್ತೆ ಉಳ್ಳಾಡ್ತತಿ. ಉಳ್ಳಾಡ್ ರಾಡಿ ಮಾಡಿ ಹಿಂದ್ ಬಂದವ್ರಿಗೆ ನೀರ್ ಕುಡಿಯಾಕ ಇಲ್ದಂಗ ಮಾಡಿ ಹೊರಗೆ ಬರ್ತೈತಿ ನೋಡ. ಹಂಗ ಇಂಥ ಮೂರ್ ಜನ ಬಂದಾರಂತ ಈ ಜಗತ್ತಿಗೆ. ನಾ ಹೇಳೋದ್ ಅರ್ಥ ಆಗತ್ತಲ್ಲ?
ಟಿಪ್ಪು ಸುಲ್ತಾನ್ ಅವರು, ಬಸವಣ್ಣ ಅವರು, APJ Abdul Kalam ಅವರು, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಇವರ ಇಲ್ಲಿ ಹಾಕಿದವ್ರು ಅಷ್ಟಲ್ಲ, ಎಲ್ಲಾ ಮಹಾತ್ಮರು ಈ ಜಗತ್ತಿಗೆ ಹೆಂಗ್ ಬಂದಾರ ಅಂತ ಕೇಳಿದ್ರೆ, ಆಡ್ ಬಂದಂಗ್ ಬಂದಾರ, ಆಕಳು ಬಂದಂಗ್ ಬಂದಾರ, ಈ ಜಗತ್ತನ್ನ ಸುದ್ದಿಯಾಗಿಟ್ಟೋಗ್ಯಾರ, ಕೆಡಿಸಿ ಹೋಗಿಲ್ಲ. ಇನ್ನೊಂದು ಎಮ್ಮಿ ಅಂತ ಜನ ಬಂದಾರ, ಅವ್ರು ಏನ್ ಮಾಡ್ಯಾರ ಅಂತ ಕೇಳಿ, ಈ ಜಗತ್ತನ್ನ ಏನ್ ಮಾಡೋಗ್ಯಾರ ಅಂತ ಕೇಳಿದ್ರೆ, ಎಮ್ಮೆ ಉಳ್ಳಾಡ್ದಂಗ ಉಳ್ಳಾಡಿ ಕಲಸು ಮೇಲೋಗರ ಮಾಡೋಗ್ಯಾರ. ನಾವು ಬಾಳ ಶಾಂತ್, ಕಾಮ್ ಅಂಡ್ ಕ್ವಾಯ್ಟ್. ನಾವ್ ಹೆಂಗಿದ್ವಿ ಅಂತ ಕೇಳಾರ ಎಲ್ಲರೂ, ಹಿಂದೂ ಮುಸ್ಲಿಂ ಬಾಯಿ ಬಾಯಿ ಅನ್ನಂಗಿದ್ವಿ. ನಮ್ಮನ್ನ ಎಮ್ಮೆ ಹೊಳ್ಳಾಡ್ದಂಗ ಹೊಳ್ಳಾಡಿ ನಮ್ಗೆ ನೀರ್ ಕುಡಿಯಾಕಿಲ್ದಂಗ ಮಾಡಿ ಕೋಮಸಾನ ಮನಸ್ಸನ್ನು ಕಡಿಸಿ ಹೋಗ್ಯಾರ. ಅದಕ್ಕೆ ನಮ್ಮ ಸಮಾಜದಲ್ಲಿ ಮೂರ್ ತಲಿ ಅದಾವಂತಮ್ಮ. ಎಷ್ಟ್ ತಲಿ? ಮೂರು. ಯಾವ್ಯಾವು? ಒಂದ್ ಮುಸ್ಲಿಂ ತಲಿ, ಒಂದ್ ಸಿಖ್ರ ತಲಿ, ಕ್ರಿಶ್ಚಿಯನ್ ತಲಿ. ಅಲ್ಲ ಮತ್ತ ತಲಿ ಇಲ್ಲಿ ಕಾಣುವಲ್ಲ, ಬೇರೆ ಕಾಣ್ಲಾರ ತಲಿಗಳದಾವು. ಒಂದು ಸ್ವತಂತ್ರ ತಲಿ, ಒಂದು ಸ್ವತಂತ್ರ ತಲಿ. ಅರ್ಥ ಆಗ್ಬೇಕ ನಿಮ್ಗೆ? ಬಿಡಿಸಿ ಹೇಳಕ್ ಆಗಲ್ಲ ನನಗೆಲ್ಲ, ಒಂದ್ ಸ್ವಲ್ಪ ಗಂಟ್ಲ ನೋವಾಗೈತೆ ಅದಕ್ಕೆ. ಒಂದು ಸ್ವತಂತ್ರ ತಲಿ, ಇನ್ನೊಂದು ಅತಂತ್ರ ತಲಿ, ಇನ್ನೊಂದು ಕುತಂತ್ರ ತಲಿ. ಈ ಕುತಂತ್ರ ತಲಿ ಅತಂತ್ರ ತಲಿ ಕೆಡಿಸದಂತ. ಕುತಂತ್ರ ತಲಿ ತಾನು ಬದುಕಂಗಿಲ್ಲ ಈ ಸಮಾಜದಾಗ, ಮತ್ತೊಂದ್ ತಲಿನೂ ಒದಿಸ್ಕೊಡ ಕೆಡಿಸಿ ಇದನ್ನ ಕುತಂತ್ರ ಮಾಡುದು. ಅದ್ರ ಮಾತು ಕೇಳಿ ಇದ್ರ ಮಾತು ಕೇಳಿ ಇನ್ನೊಂದ್ ತಲೆ ಐತಂತ ಸ್ವತಂತ್ರ ತಲೆ, ಅದು ಇದನ್ನೂ ಕೇಳಂಗಿಲ್ಲ ಅದನ್ನೂ ಕೇಳಂಗಿಲ್ಲ. ನಾನಾ ಟಿಪ್ಪು ಸುಲ್ತಾನ್ ಅಂತ ಹೇಳಿ ಬದುಕ್ತದಂತ, ನಾನಾ ಬಸವಣ್ಣ ಅಂತ ಹೇಳಿ ಬದುಕ್ತದಂತ, ನಾನಾ ಅಂಬೇಡ್ಕರ್ ಅಂತ ಹೇಳಿ ಬದುಕ್ತದಂತ. ಅವೆಲ್ಲ ಸ್ವತಂತ್ರ ತಲೆ. ಆ ಸ್ವತಂತ್ರ ತಲೆ ಏನ್ ಮಾಡ್ಯಾವ ಅಂತ ಕೇಳಿದ್ರೆ, ಈ ಜಗತ್ತಿನ ಜನರನ್ನೆಲ್ಲವನ್ನ ಕೂಡಿಸಿ ಹೆಂಗ್ ಬದುಕಾಕ ಹೇಳ್ಯಾರ ಅಂತ ಕೇಳಿದ್ರೆ, ನೀವು ಹಿಂದೂ ಮುಸ್ಲಿಂ ಬಾಯಿ ಬಾಯಿ ಅನ್ನಂಗ್ ಬದುಕ್ರಿ ಅಂತ ಹೇಳಿ ಕಲಿಸಿ ಹೋಗ್ಯಾವ ಅಂತ, ಕಲಿಸಿ ಹೋಗ್ಯಾವ ಅಂತ. ಇವತ್ತ ಬಂಧುಗಳೇ, ನಾನೊಂದು ಘಟನೆ ಹೇಳಕ್ ಬರ್ತೀನಿ. ಮನುಷ್ಯ ದೊಡ್ಡವಲ್ಲ, ಮನುಷ್ಯ ದೊಡ್ಡವಲ್ಲ. ಇವತ್ತು ಟಿಪ್ಪು ಸುಲ್ತಾನ್ ಅವರ ನೆನೆಸ್ಕೊಂತೀವಿ, ಅಂಬೇಡ್ಕರ್ ಅವ್ರ ನೆನೆಸ್ಕೊಂತೀವಿ, ಬಸವಣ್ಣ ಅವರ ನೆನೆಸ್ಕೊಂತೀವಿ. ನಾನ್ ನಿಮ್ಗೊಂದು ಪ್ರಶ್ನೆ ಕೇಳ್ತೀನಿ, ನಿಮ್ಮ ಅಪ್ಪನ ಹೆಸರು ಏನು ಅಂತ ಕೇಳ್ತೇನೆ ನಾನು. ಹೇಳ್ತೀರಲ್ಲ, ನೀವೆಲ್ಲರೂ ಹೇಳ್ತೀರಿ. ನಿಮ್ಮ ಅಪ್ಪನ ಅಪ್ಪನ ಹೆಸರು ಏನಂತ ಕೇಳ್ತೀನಿ. ಕೆಲವೊಬ್ರು ನೆನಪಿದ್ದವ್ರು ಹೇಳ್ತಾರ, ಅದು ನೆನಪಿರಂಗಿಲ್ಲ ಕೆಲವೊಬ್ರಿಗೆ. ಇನ್ನೊಂದಿಷ್ಟು ಕೇಳ್ತೀನಿ, ನಿಮ್ಮ ತಂದೆಯ ಹೆಸರೇನು, ತಂದೆಯ ತಂದೆಯ ಹೆಸರೇನು, ಅವ್ರ ತಂದೆಯ ಹೆಸರೇನು ಅಂತ ಕೇಳ್ತೀನಿ.
ಕೇಳಿ ಬರ್ತೀವಿ ತಡ್ರಿ ಪಂಚಾಯತ್ ಎಲ್ಲಾರ ಐತನ ಅಂತೀರಿ. ಅವ್ರ ತಂದೆ ಅಂತ ಕೇಳಿದ್ರೆ ನಿಮ್ಗೆ ಗೊತ್ತಾ ಇರಂಗಿಲ್ಲ. ನನಗೊಂದು ಆಶ್ಚರ್ಯ ಆಗಕತ್ತೈತಿ, ಟಿಪ್ಪು ಸುಲ್ತಾನ್ ನಿಮ್ಮ ಮಾವ ನಿಮ್ಗೆ ಹೆಣ್ಣು ಕೊಟ್ಟಾನ, ನಿಮ್ಗೆ ಆಸ್ತಿ ಬಿಟ್ಟೋಗ್ಯಾನ? ಹೌದಲ್ಲ? ಒಂದು ಪ್ರಶ್ನೆ ಇದೆ ಇಲ್ಲ? ಏನ್ ಕೊಟ್ಟೋಗ್ಯಾರ ಅವರು? ಅವರು ಹೋಗಿ ಎಷ್ಟು ಅಂತ ಕೇಳಿದ್ರೆ 1704ರಲ್ಲಿ ಹೋಗ್ಯಾರ. ಮೇ 9ರಂದು ಅವರು ಪೈಗಂಬರ್ ವಾಸಿ ಆಗ್ಯಾರ. ಅವ್ರ ಚರಿತ್ರೆ ಹೇಳ್ತೀರಿ, ಅವ್ರ ತಂದೆ ಹೈದರ್ ಅಲಿ ಅಂತ ಹೇಳ್ತೀರಿ, ಫಕ್ರುನೀಸಾ ಅಂತ ಹೇಳ್ತೀರಿ. ಅವ್ರು ಹೆಂಗ ನೆನಪು ಉಳಿದ್ರು ನಿಮ್ಗ? ಅದೇ ಕಾಲದಲ್ಲಿ ನಿಮ್ಮ ಇದ್ರಲ್ಲ, ಏನ್ ಹಂಗ ನೀವು ದರೆಗಿಳಿದು ಬಂದ್ಬಿಟ್ರೆ ಹಂಗ ಕೈಲಾಸದಿಂದ? ಮತ್ತ ಅವ್ರು ಯಾಕೆ ನೆನಪಿಲ್ಲ? ನಿಮ್ಮ ಹಡದಂತ ತಂದೆ ತಾಯಿಗಳು ಟಿಪ್ಪು ಸುಲ್ತಾನ್ ಅವ್ರನ್ನ ಯಾಕೆ ನೆನಪದಾರ? ಅಂಬೇಡ್ಕರ್ ಯಾಕೆ ನೆನಪದಾರ? ಕಿತ್ತೂರಾಣಿ ಚೆನ್ನಮ್ಮನ ನೆನಪು ಯಾಕದಾರ? ಅಬ್ದುಲ್ ಕಲಾಂ ಯಾಕೆ ನೆನಪದಾರ? ಯಾಕೆ? ಅವರು ಈ ದೇಶದಲ್ಲಿ ಪರಿಸ್ಥಿತಿ ಹೆಂಗೈತೆ ಅಂತ ಕೇಳಿದ್ರೆ, ಚಂದ್ರಶೇಖರ್ ಕಂಬಾರ್ ಅವ್ರು, ದಸ್ತಗಿರಿ ಅವರು, ಚಂದ್ರಶೇಖರ್ ಕಂಬಾರ್ ಅವರು ಒಂದು ಪದ್ಯ ಬರೀತಾರೆ. ಈ ದೇಶದ ಪರಿಸ್ಥಿತಿ ಹೆಂಗಾಗೈತೆ ಅಂತ ಕೇಳಿದ್ರೆ, ಲಂಚ ತಗೊಂಡೆ, ಏನ ಲಂಚ ತಗೊಂಡೆ ಹಿಡಿದ್ರ, ಪೂರ್ತಿ ಕೇಳ್ರಿ ಲಕ್ಷ್ಯ ಕೊಟ್ಟು, ಲಂಚ ತಗೊಂಡೆ ಹಿಡಿದ್ರು ಕೊಟ್ಟ ಬಿಟ್ರ. ಅರ್ಥ ಆಗಿರ್ಬೇಕು. ಲಂಚ ತಗೊಂಡೆ ಹಿಡಿದ್ರ ಕೊಟ್ಟೆ ಬಿಟ್ರ. ಇವತ್ತು ನಮ್ಮ ದೇಶ ಇದೆ, ತಗೊಳ್ಳೋದು, ಟೇಬಲ್ ಕೆಳಗ್ ಕೊಡೋದು, ಮ್ಯಾಲ್ ಬಿಡೋದು. ನಮ್ಮ ದೇಶ ಆ ಪರಿಸ್ಥಿತಿ ಬಂದದ ಇವತ್ತ. ನೋಡ್ರಿ, ಅವ್ರು ಹೆಂಗ್ ಬದುಕಿದ್ರು. ನಾಲ್ಕನೇ ಮೂರನೇ ಆಂಗ್ಲೋ ಮೈಸೂರು ಯುದ್ಧ ಆದಾಗ ಸಹಾಯಕ ಸೈನ್ಯ ಪದ್ಧತಿಯನ್ನು ತಗೋಬೇಕಂತ ಹೇಳಿ ಲಾರ್ಡ್ ವೆಲ್ಲಸ್ಲಿ ಹೇಳ್ತಾರೆ. ಅವರ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ 9 ಮಂದಿ ಇರ್ತಾರ. ದಿವಾನ್ ಪೂರ್ಣಯ್ಯ ಬಂದು ಹೇಳ್ತಾರ ಟಿಪ್ಪು ಸುಲ್ತಾನ್ ಅವ್ರಿಗೆ, ಟಿಪ್ಪು ಸುಲ್ತಾನ್ ಅವರೇ, ರಾಜ ಮಣ್ಣಿಯವ್ರದಾರ, ಅವ್ರ ಹತ್ರ ದುಡ್ಡು ಐತೆ, ಅದೆಲ್ಲ ಕೊಡೋಣ, ನಿಮ್ ಮಕ್ಕಳು ಅವ್ರನ್ನ ಬಿಡಿಸ್ಕೊಂಡು ಬರೋನು. ಬಿಡಿಸ್ಕೊಂಡು ಬಂದು ಆ ಲಾರ್ಡ್ ವೆಲ್ಲೆಸ್ಲಿ ಆ ಈಸ್ಟ್ ಇಂಡಿಯಾ ಸರ್ಕಾರ ಹೇಳ್ತತಿ, ನೀ ಇಷ್ಟು ನಮ್ ದೇಶ ನಮ್ ಕಂಪನಿ ಕೊಟ್ಬಿಟ್ಟೆ ಅಂತ ಕೇಳಿದ್ರೆ ಮುಂದಿನ ರಾಜರನ್ನು ನಿನ್ನ ಮಕ್ಕಳನ್ನ ಮಾಡ್ತೀವಿ ಅಂತ ಹೇಳ್ದಾಗ ಟಿಪ್ಪು ಸುಲ್ತಾನ್ ಅವ್ರು ಹೇಳ್ತಾರೆ, ನಾನೊಬ್ಬ ನಿಜವಾದ ಮುಸ್ಲಿಂ ಆಗಿ ಹುಟ್ಟೀನಿ, 5 ಹೊತ್ತು ಅಲ್ಲಾನ್ ಕುರಿತು ನಮಾಜ್ ಮಾಡ್ತೀನಿ, ಆ ಪುಕ್ಷಟಿ ದುಡ್ಡು ಇಸ್ಕೊಂಡು ನನ್ನ ಮಕ್ಕಳನ್ನ ಬಿಡಿಸ್ಕೊಳ್ಳಂಗಿಲ್ಲ, ನಾನು ಹೆಂಗ ಅವ್ರ ಜೊತೆಗೆ ಯುದ್ಧವನ್ನ ಮಾಡಿ ಸಾಯ್ತೀನಿ ಅಂತ ಹೇಳಿ ಪ್ರತೀಕಾರವನ್ನು ತಗೊಳ್ತಾರೆ.
ನೀವು ಹೋದ್ರೆ ಅವ್ರ ಚರಿತ್ರೆ ಕೂದಲು ನೆಟ್ಟಗೆ ನಿಲ್ತದ. ಇವತ್ತು ಹಂಗಲ್ಲ, ಅವ್ರ ಮಕ್ಕಳನ್ನ ಒತ್ತಿ ಇಟ್ಟು ಅವ್ರ ದೇಶಕ್ಕಾಗಿ ಹೋರಾಡಿದ್ರು, ಇವ್ರ ದೇಶ ಇಟ್ಟು ಅವ್ರ ಮಕ್ಕಳಿಗೆ ಹೋರಾಡಕತ್ತಾರ. ಅವರು ಇಂಗ್ಲೆಂಡಿನ ಬ್ರಿಟಿಷರು, ಇವರು ಭಾರತೀಯ ಬ್ರಿಟಿಷರು. ಇವ್ರು ಎಲ್ಲದಾರ ಅಂತ ಕೇಳಿದ್ರೆ ನಮ್ಮ ಮಧ್ಯದಲ್ಲಿ ಅದಾರ, ನಮ್ಮ ಮಧ್ಯದಲ್ಲಿ ಅದಾರ. ನಮ್ಮ ಸಿಂದಗಿ ಆಫೀಸ್ನಾಗ ಅದಾರ. ನಿಮ್ಮ ಯಾವ ಇರ್ತಾವಲ್ಲ, ರೋಡ್ ತಿಂತಾರ, ಗಟರ್ ತಿಂತಾರ, ರಸ್ತೆ ತಿಂತಾರ. ಯಾಕೆ ನಮ್ಮ ದೇಶ ಹಿಂಗೈತೆ ಅಂತ ಕೇಳಿದ್ರೆ ಅದಕ್ಕೆ ಹಿಂಗೈತಿ. ವಿಶ್ವೇಶ್ವರಯ್ಯನವರು ಅಮೇರಿಕಕ್ಕೆ ಇಂಗ್ಲೆಂಡಿಗೆ ಹೋಗಿರ್ತಾರ. ಅವ್ರು ಹೋದಾಗ ಅಲ್ಲೊಂದು ಸರ್ಕಸ್ ಕಂಪನಿ ಬಂದಿರ್ತದೆ. ಸರ್ಕಸ್ ಕಂಪನಿ ಬಂದಾಗ ಅಲ್ಲೆಲ್ಲ ಬಹಳ ಕಸರತ್ ತೋರಿಸ್ತಿರ್ತಾರ. ಒಬ್ಬ ಇಲಿ ಹಲ್ಲು ಏರ್ದಂಗೆ ಏರ್ತಿರ್ತಾನ, ಒಬ್ಬ ತಂತಿ ಮೇಲೆ ನಡೀತಿರ್ತಾನ, ಒಬ್ಬ ಕಲ್ಲು ಹೊಡಿತಿರ್ತಾನ. ಅದನ್ನೆಲ್ಲ ತೋರಿಸ್ಕೊಂತ ಬಂದು ಮುಂದೆ ವಿಶ್ವೇಶ್ವರಯ್ಯನಿಗೆ ಯಾಕೆ ತೋರಿಸ್ತಾರ ಅಂತ ಕೇಳಿದ್ರೆ, ಇವ ಅದಾನಲ್ರಿ, ಇವ ಸೂಜಿ ನುಂಗ್ತಾನ್ರಿ, ಡಬ್ಣ ನುಂಗ್ತಾನ್ರಿ, ಗುಂಡು ನುಂಗ್ತಾನ್ರಿ ಅಂತ ಹೇಳಿದ್ರು. ಅವ್ರು ಹೇಳಿದ್ರಂತೆ, ಇವ ಸೂಜಿ ನುಂಗುದು ಏನ್ ದೊಡ್ಡಾಗದ್, ಇವ ಡಬ್ಣ ನುಂಗುದು ಏನ್ ದೊಡ್ಡಾಗದ್, ಇವ ಕಬ್ಬಣ ನುಂಗುದು ಏನ್ ದೊಡ್ಡಾಗದ್ದು, ನಮ್ ದೇಶದಾಗ ಹುಲ್ಲಿನ ಬಣವಿನ ನುಂಗ್ಯಾರ, ಪಂಚಾಯತಿನ ನುಂಗ್ಯಾರ, ನಗರಸಭೆನ ನುಂಗ್ಯಾರ, ವಿಧಾನಸಭೆನ ನುಂಗ್ಯಾರ. ಹೇಳಿದ್ರಂತ ಇಲ್ಲೇನು? ಇವ್ರು ನಮ್ಮ ಮಧ್ಯದಲ್ಲಿ ಇದ್ದಂತ ಈ ಸ್ವತಂತ್ರ ಸಿಕ್ಕ ಬಳಿಕ ಬೆಣ್ಣೆ ಉಂಡಿ ತಿನ್ನುವಂತ ಬೆಕ್ಕಿದ್ದಂಗ, ಅಡಿಗೆ ಮನೆ ಬೆಕ್ಕಿದ್ದಂಗ ಇದು ಎಲ್ಲ. ಹಿಂಗಿದ್ದ ಹೊತ್ನ್ಯಾಗ ನಮಗೆ ಯಾರು ಪ್ರಸ್ತುತ ಆಕಾರ ಬಂಧುಗಳೇ ಅಂತ ಕೇಳಿದ್ರೆ ಟಿಪ್ಪು ಸುಲ್ತಾನ್, ಟಿಪ್ಪು ಸುಲ್ತಾನ್. ನಾವು ನೆನ್ಪಿಟ್ಕೋಬೇಕು, ಯಾಕೆ ಟಿಪ್ಪು ಸುಲ್ತಾನ್? ಯಾರೋ ಬೈತಾರ, ಬೈಯಾರ, ನನಗೂ ಬೈತಾರ, ನಿಮಗೂ ಬೈತಾರ, ಓಣ್ಯಾಗಿರ್ತಾರ, ಊರಾಗಿರ್ತಾರ, ಅವ್ರ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು. ಮರ ತಗೊಂಡು ನಮ್ಮ ಹೆಣ್ಮಕ್ಳು ಹಸನು ಮಾಡೋ ಮುಂದೆ ಹಳ್ಳು ತೆಗೆದು ಒಕ್ಕೊಡ್ತಾರ, ಅಕ್ಕಿ ಇಟ್ಕೊಂಡು ಅನ್ನ ಮಾಡಿ ಊಟ ಮಾಡ್ತೀವಲ್ಲ, ಹಂಗ ಹಳ್ಳು ತೆಗೆದು ಹೋಗ್ಬಿಡ್ಬೇಕು. ಬೈಯಾರ ನಮ್ದು ಹೊಂಟದ ಡೋಜರ್ ನಿಮ್ಮನ್ನು ಸರಸ್ಕೊಂತ ಹೋಗ್ತೇವೆ ನಾವು ಅಂತ ರೋಡ್ ಮಾಡ್ಕೋಬೇಕು ಹೊರತು ಇವರು ಹೊಗಳರಿಗೆ ತೆಗಳರಿಗೆ ಏನ್ ಮಾಡ್ಬಾರ್ದು ಅಂತ ಕೇಳಿದ್ರೆ ನಾವು ಗಮನ ಕೊಡ್ಬಾರ್ದು. ಇಲ್ಲ ಸಮಾಜದ ಬದುಕಕ್ಕಾಗಂಗಿಲ್ಲ. ಇಬ್ರು ತಂದೆ ಮಕ್ಕಳು ಹೊಂಟಿದ್ರಂತ ಹೇಳಬೇಡ. ಇಬ್ರು ತಂದೆ ಮಕ್ಕಳು ಹೊಂಟಿದ್ರಂತ ರಸ್ತೆದಾಗ. ಆಗಿನ ಕಾಲ ಹೋಗೋ ಹೊತ್ತಿನಾಗ ಕತ್ತಿ ತಗೊಂಡು ಹೊಂಟಿದ್ರಂತ. ಕತ್ತಿ ತಗೊಂಡು ಇನ್ನೂ ಕತ್ತಿ ಸಣ್ಣದಿತ್ತು. ಹಿಂಗ ಅವ್ರ ಮಗ ಇದ್ದವ ಅವ ಅಂದ, ಯಪ್ಪ ನೀ ಕತ್ತಿ ಮ್ಯಾಗ ಏರು, ನಾ ನಡ್ಕೊಂತ ಬರ್ತೀನಿ, ಕತ್ತಿ ಸಣ್ಣದೈತಿ ಅಂದ ನೋಡ್ರಿ. ಅವ್ರ ಅಪ್ಪ ಏರಿದ ಕತ್ತಿ ಮ್ಯಾಗ. ಕತ್ತು ಹೊಂಟು. ಆ ಊರಾಗ ಒಂದಿಷ್ಟು ಮಂದಿ ಕುಂತಿದ್ರು. ಅವ್ರಂದ್ರು, ಏ ಮುದುಕಾಗಿ ತಿಳಿಯಂಗಿಲ್ಲ, ಆ ಸಣ್ಣ ಹುಡುಗರು ನಡ್ಸ್ಕೊಂತ ಬರಾಕತ್ತಿದ್ದಿ ನೀನು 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 ಅಂದ್ರು. ಮುಂದ್ ಕತೆ ಹೋಯ್ತು ತಮ್ಮ, ನನಗೆ ಊರ ಬೈಯಾಕತ್ತಿದ್ರು, ನಾ ಕೆಳಗಿಳಿತೀನಿ, ನೀ ಕತ್ತಿ ಮ್ಯಾಗ ಹತ್ತು ಅಂತಂದವ. ಇವ ಹತ್ತಿದ. ಹತ್ತಿದ ಮೇಲೆ ಮತ್ತೊಂದು ಊರು ಬಂತು, ಗೊಳಸಂಗಿ ದಾಟಿದ್ರು, ವಿಜಾಪುರ ಬಂತ. ಅಲ್ಲೊಂದಿಷ್ಟು ಮಂದಿ ಕುಂತಿದ್ರು. ಅವ್ರಂದ್ರು, ಕಡದ್ರ ಮೂರು ಅಡಿಗೆ ತುಂಬಾಗಂಗತ್ತಿದ್ದಿ, ಹರಿಯದ ಮಧ್ಯೆ ಮುದುಕು ನಡ್ಸ್ಕೊಂತ ಬಂದು ಕತ್ತಿ ಮ್ಯಾಗ ನೀ ಕೂತೀನ ಅಂತಂದ.
ಅಂದ್ಬಿಟ್ಲೆ ಅವನು ಹೇಳ್ದ, ಹಿಂದಗಡೆ ಮುಂದೆ ಮಾತಾಡಿದ್ರು, ಇಲ್ಲ ಆ ಊರಾಗ ನಿನಗ್ ಬೈದ್ರು, ಈ ಊರಾಗ ನನಗ್ ಬೈದ್ರು, ಇಬ್ರು ಕೂಡ ಹತ್ತನು ಅಂತಂದ್ರು. ಇಬ್ರು ಕೂಡ ಹತ್ತಿದ್ರು ಕತ್ಲೆ ಮ್ಯಾಗ, ಇಬ್ರು ಕೂಡ ಹತ್ತಿದ್ರ. ಹತ್ತಿದ ಮೇಲೆ ಮುಂದೆ ಹೋದ್ ಕತ್ತಿ ಹೋದ್ಬಿಟ್ಲೆ ಆ ಊರನಾರ ಅಂದ್ರಂತ, ಕತ್ತಿ ಮರಿ ಐತಿ, ಇಬ್ರು ಇಷ್ಟು ದಪ್ಪ ಅದ್ರಿ, ಹತ್ತಿರಿ, ಕತ್ತಿ ಟಾಂಕ್ ಏನಾಗಬೇಕು ಅಂತ ಕೇಳಿದ್ರಂತ. ಮುಂದೆ ಏನ್ ಮಾಡಿದ್ರ, ಅಲ್ಲಿ ಕೋಲ್ ಬಿದ್ದಿದ್ದ ತಗೊಂಡು ಅದು ಕಾಲ್ ಕಟ್ಟಿ ಇಬ್ರು ಹೆಗಲ ಮ್ಯಾಗ ಹೊತ್ಕೊಂಡು ಹೊಂಟ್ರಂತ. ಪರಿಸ್ಥಿತಿ ಹೆಂಗ್ ಬರ್ತೈತಿ ಅಂತ ಕೇಳಿದ್ರೆ, ಈ ಜನ ನೋಡ್ಕೊಂತ ಹೊಂಟ್ರೆ ಹಿಂಗಾಗ್ತೈತಿ. ಇದನ್ನ ಯಾಕೆ ಹೇಳಾಕತ್ತೀನಿ ಅಂತ ಕೇಳಿದ್ರೆ, ಟಿಪ್ಪು ಸುಲ್ತಾನ್ ಬೇಕಾದವ್ರಿಗೆ ಕೆಟ್ಟದ್ದು ಹೇಳ್ತಾರ, ಬೇಕಾದವ್ರು ಚಲೋ ಹೇಳ್ತಾರ, ಬ್ಯಾಡಾದವ್ರು ಏನ್ ಹೇಳ್ತಾರ. ಬಂಗಾರ ತಿಪ್ಪಾಗ ಕೊಟ್ರು ಬಂಗಾರ ಆಗಿರ್ತೈತಿ. ಟಿಪ್ಪು ಸುಲ್ತಾನ್ ಟಿಪ್ಪು ಸುಲ್ತಾನ್ ಆಗಿರ್ತಾರ. ಅವ್ರ ವ್ಯಕ್ತಿತ್ವಕ್ಕೆ ಚ್ಯುತಿ ಬರೋದಿಲ್ಲ, ಬಸವಣ್ಣವರಿಗೆ ಚ್ಯುತಿ ಬರೋದಿಲ್ಲ, ಮೊಹಮ್ಮದ್ ಪೈಗಂಬರಿಗೆ ಚ್ಯುತಿ ಬರಂಗಿಲ್ಲ. ಯಾರು ಈ ಜಗತ್ತಿನಲ್ಲಿ ಚಲೋ ಬದುಕು ಹೊಕ್ಕಾರಲ್ಲ, footprints on the sand of history, ಇತಿಹಾಸದ ಕಾಲಗರ್ಭದಲ್ಲಿ ಚಲೋಯನ್ನು ಯಾರು ಬಿಟ್ಟು ಹೊಕ್ಕಾರಲ್ಲ, ಚಲೋದನ್ನು ಯಾರು ಮಾಡ್ತಾರಲ್ಲ, ಅವ್ರು ಹೆಂಗ ಆಕಾರ ಅಂತ ಕೇಳಿದ್ರೆ ಭಗವಂತನ ದುವಾಕ ಕೃಪೆಗೆ ಪಾತ್ರ ಆಗೇ ಆಗ್ತಾರ ಅನ್ನುವಂಥದ್ದನ್ನ ನಾವು ತಿಳ್ಕೋಬೇಕಾಗ್ತದೆ. ಬಹುಶಃ ನೀವು ನಮ್ಮ ಸ್ವತಂತ್ರ ಭಾರತದ ಹೋರಾಟಕ್ಕೆ ಒಬ್ಬ ಉಗ್ರಗಾಮಿಗಳ ಹೆಸರನ್ನು ಕೇಳಿದ್ದೀರಿ ನೀವು. ನಾ ಯಾಕೆ ಹೇಳಕತ್ತೀನಿ ಅಂತ ಕೇಳಿದ್ರೆ, ಬಾಳ ಮಂದಿ ಇದನ್ನೆಲ್ಲ ಹೇಳಂಗಿಲ್ಲ, ಇತಿಹಾಸ ಮುಚ್ಚಾಕ್ಯಾರ. ಈ ದೇಶದಾಗ ಅತಂತ್ರ ತೆನಿಗಳಿದ್ವಲ್ಲ, ಅವ್ರ ಕೈಯಾಗ ಪೆನ್ನು ಹಾಳಿ ಎಲ್ಲ ಅವ್ರ ಕೈಯಾಗಿದ್ದು, ಅವ್ರು ತಿಳಿದಂಗ ಬರ್ಕೊಂಡ್ ಬಿಟ್ರೆ ಹಿಸ್ಟ್ರಿ ಇದೆ. ನಾವು ಬರಿಬೇಕಾಗೈತಿ ಹೊಳ್ಳಿ ಅದನ್ನ. ಏನ್ ಮಾಡ್ಬೇಕಾಗೈತಿ? ಇತಿಹಾಸ ನಾವು ಬರಿಬೇಕಾಗೈತಿ ಹೊಳ್ಳಿ. ಅದಕ್ಕ ಅವರು ಯಾರು ಅಂತ ಕೇಳಿದ್ರೆ ಸುಭಾಷ್ ಚಂದ್ರ ಬೋಸ್. ನೆನ್ಪಿಟ್ಕೊಳ್ರಿ, ಸುಭಾಷ್ ಚಂದ್ರ ಬೋಸ್ ಉಗ್ರಗಾಮಿಗಳವರು. ಅವರು ತಮ್ಮ ಭಾರತ್ ಫೌಜ್ ಅಂತ ಹೇಳಿ ಒಂದು ಸೈನ್ಯವನ್ನು ಕಟ್ಟಿರ್ತಾರ. ಆ ಸೈನ್ಯಕ್ಕೊಂದು ಧ್ವಜವನ್ನು ಮಾಡಿರ್ತಾರ. ಆ ಧ್ವಜದಲ್ಲಿ ಏನು, ನೀವು ಇವತ್ತು ಇತಿಹಾಸವನ್ನು ಓದ್ರಿ, ಬಹಳ ಮಂದಿ ಹೇಳೋದಿಲ್ಲ ಇದನ್ನ. ಆ ಧ್ವಜದಲ್ಲಿ ಯಾವ ಚಿತ್ರ ಹಾಕಿರ್ತಾರ ಅಂತ ಕೇಳಿದ್ರೆ, ಟಿಪ್ಪು ಸುಲ್ತಾನರು ತಾವೇನು ಒಂದು ಧ್ವಜವನ್ನು ಮಾಡಿದ್ರು, ಆ ಧ್ವಜದಲ್ಲಿ ಹಾರುವಂತ ಹುಲಿಯನ್ನ ಚಿತ್ರ ಹಾಕೊಂಡಿದ್ರು ಟಿಪ್ಪು ಸುಲ್ತಾನ್ ಅವರು. ಆ ಚಿತ್ರವನ್ನು ಯಾರು ಹಾಕ್ತಾರೆ ಅಂತ ಕೇಳಿದ್ರೆ ಸುಭಾಷ್ ಚಂದ್ರ ಬೋಸ್ ಅವ್ರು ಹಾಕೊಂಡಿರ್ತಾರ, ಸುಭಾಷ್ ಚಂದ್ರ ಬೋಸ್ ಅವ್ರು ಹಾಕೊಂಡಿರ್ತಾರ. ಈ ದೇಶದಲ್ಲಿ ಕರ್ಮ ಏನ್ ಹೇಳ್ಬೇಕು, ಗಾಂಧಿ ಅಂದಂತ ಕೊಂದಂತ ನಾಥೂರಾಮ್ ಗೋಡ್ಸೆ ಹೀರೋ ಆಗ್ಯಾರ ಇವತ್ತ. ಆಗಿಲ್ಲ? ಗಾಂಧಿ ಜೀರೋ ಆಗ್ಯಾರ ಇವತ್ತ, ಆಗಿಲ್ಲ? ಯಾರು ಮಾಡಿದವ್ರು ಅದನ್ನ? ಯಾರು ಮಾಡಿದವರು? ಜೀರೋ ಮಾಡಿದವ್ರು ಯಾರು? ಹೀರೋ ಮಾಡಿದವ್ರು ಯಾರು? ಹುಲಿಯಾಗ ಅವನು ಬೆಕ್ಕು ಮಾಡಿಟ್ಟಾರ, ಗಾಂಧಿಯನ್ನು ಬೆಕ್ಕು ಮಾಡ್ಯಾರ, ಕೊಂದವನು ಹುಲಿ ಮಾಡ್ಯಾರ, ಹುಲಿ ಮಾಡ್ಯಾರ. ಐತನು ಇತಿಹಾಸ?
ಇತ್ತನೋ ಹಂಗ? ಇದ್ದಿದ್ದಿಲ್ಲ. ಅದನ್ನ ಮಾಡಿದವರು ಯಾರು? ಅತಂತ್ರ ತಲೆಗಳದಾವ ಈ ದೇಶದಲ್ಲಿ, ನಮ್ಮನ್ನ ಮಧ್ಯದಲ್ಲಿ. ಅವ್ರು ಒಂದು ಗಡಿಗೆಗೆ ಒಂದು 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 ಸುಮ್ಮನೆ ಹಾಲು ಕೆಡಕ್ಕೆ ಏಟ್ ಬೇಕು? ಉಪ್ಪು 1 ಕೆಜಿ ಬೇಕೇನ್? ಒಂದು ಹಳ್ಳ ಹಾಕಿದ್ರೆ ಸಾಕು, ಈ ದೇಶದ ಸಾಮರಸ್ಯದ ಹಾಲಿನಾಗ ಏನ್ ಹಾಕಾಕತ್ತಾರ ಅಂತ ಕೇಳಿದ್ರೆ ಉಪ್ಪು ಹಾಕಾಕತ್ತಾರೆ. ನೀವು ಉಪ್ಪು ಹಾಕಿದ್ರು ಕೂಡ ಏನಾಗ್ಬಾರ್ದು ಅಂತ ಕೇಳಿದ್ರೆ ಹಾಲು ಕೆಡಬಾರ್ದು, ಹೆಪ್ಪಾಗಿ ತುಪ್ಪ ಆಗ್ಬೇಕು. ನೀವು ತುಪ್ಪಾಗಿ ದೇಶದಲ್ಲಿ ಈ ದೇಶವನ್ನು ಆಳಿದ್ರೆ ಏನಾಗ್ತದೆ ಅಂತ ಕೇಳಿದ್ರೆ, ಈ ಒಂದು ಟಿಪ್ಪು ಸುಲ್ತಾನ್ರು ಹೋದಂತ ಒಂದು ಕೆಲಸಕ್ಕೆ ಬಹಳ ಹೇಳಿದ್ರು, ಅವರೆಲ್ಲ ಹೇಳ್ಯಾರ. ನಾನು ಮತ್ತದನ್ನೆಲ್ಲ ಹೇಳ್ಕೊಂತ ಕುಂದ್ರಂಗಿಲ್ಲ. ಬಹುಶಃ ಸ್ವಲ್ಪ ನನ್ನ ಗಂಟಲ್ ಪ್ರಾಬ್ಲಮ್, ಕಾರ್ಯಕ್ರಮ ಜಾಸ್ತಿ ಆಗಿ. ಬಹುಶಃ ನಿಮ್ಮ ಹೆಸರೇನು? ಅಬೂಬಕ್ಕರ್. ನೋಡ್ರಿ, ಎಷ್ಟು ಹೆಸರು ಚಲೋ ಐತಿ. ಅಬೂಬಕ್ಕರ್ ಬಂದಿದ್ರು ನಮ್ಮ ಮಠ ಕೇಳಕ್. ಬಹಳ ಮಾತಾಡಕ್ ಆಗಲಿಲ್ಲ ನಾನು ಕೇಳಕ್. ಯಾಕಂತ ಕೇಳಿದ್ರೆ ಜ್ವರ ಬಂದಿದ್ದು, ಗಂಟ್ಲ ಬಹಳ ಪೇನ್ ಆಗಿತ್ತು. ಅದಕ್ಕೆ ನಮ್ಮ ದಸ್ಕೀರ್ ಅವ್ರಿಗೆ ಹೇಳಿದ್ರೆ, ಜಲ್ದಿ ಕೊಟ್ಟು ಬಿಡ್ರಿ, ನಾನು ಸ್ವಲ್ಪ ವೇದಿಕೆ ಬಿಟ್ಟು ಹೋಗ್ತೀನಿ, ನನಗೆ ಸ್ವಲ್ಪ ಸಣ್ಣ ಜ್ವರ ಅದ ಒಳಗೆ. ಅದಕ್ಕೆ ಅಂದ್ಕೂಡ್ಲೆ ನಾನು ಇದನ್ನೆಲ್ಲ ನೋಡಿ, ನಿಮ್ ಜನ ನೋಡಿ ನನಗೆ ಭಾಳ ಖುಷಿ ಆಯ್ತು. ಭಾಳ ಜನ ಸಂಘಟನೆ ಮಾಡಿದ್ರಿ, ಅವ್ರಿಗೆಲ್ಲ ಸನ್ಮಾನ ಮಾಡಿದ್ರಿ. ಅವ್ರು ಮೂರು ಮಂದಿಗೆ ಸನ್ಮಾನ ಮಾಡಿದ್ರಿ ನೋಡು. ಬಹುಶಃ ನನಗನ್ನಿಸ್ತದೆ ಮೂರು ಮಂದಿ ಇಲ್ಲ, ಅವ್ರು 100 ಮಂದಿ ಅದಾರ. ಎಷ್ಟು ಮಂದಿ ಅದಾರ? ಮೂರ್ ಮಂದಿ ಇಲ್ಲ, 100 ಮಂದಿ ಅದಾರ. ಒಂದು ಕಾರ್ಯಕ್ರಮ ಮಾಡ್ಬೇಕು, ಮಾಡಿದವ್ರಿಗೆ ಗೊತ್ತಿರ್ತೈತೆ ಅದು. ಅದರಿಂದ ಎಷ್ಟು ಶ್ರಮ ಇರ್ತೈತಿ, ಎಷ್ಟು ಕಷ್ಟ ಇರ್ತೈತಿ, ಅದೆಲ್ಲ ಗೊತ್ತಿರ್ತದ. ಅದಕ್ಕೆ ನೀವು ಯಾವ ಹಸಿರು ಆಗ್ಬೇಡ್ರಿ, ಹಳದಿ ಆಗ್ಬೇಡ್ರಿ, ಕೇಸರಿ ಆಗ್ಬೇಡ್ರಿ. ನೀವೇನಾಗ್ರಿ ಅಂತ ಕೇಳಿದ್ರೆ ಬೆಳಕಾಗ್ರಿ, ಬೆಳಕಾಗ್ರಿ. ಒಂದು ಧ್ವಜ ಈ ದೇಶವನ್ನು ಕೆಡ್ಸಕತ್ತದ ಬಂಧುಗಳೇ, ಒಂದು ಧ್ವಜ ಈ ದೇಶವನ್ನು ಕೆಡ್ಸಾಕತ್ತದ. ತಿಳ್ಕೊರಿ, ಯಾವ ಧ್ವಜ ದೊಡ್ಡದಲ್ಲ, ಅರಿವಿ ದೊಡ್ಡದಲ್ಲ ಮನುಷ್ಯಾಗ. ಅರಿವು ದೊಡ್ಡದು, ಅರಿವು ದೊಡ್ಡದು, ಅರಿವು ದೊಡ್ಡದು. ಅರಿವನ್ನು ದೊಡ್ಡದು ಮಾಡ್ಕೊಡ್ರಿ, ಅರಿವಿ ದೊಡ್ಡದು ಮಾಡ್ಬೇಡ್ರಿ. ಒಂದ್ ಧ್ವಜ ಕಟ್ಟಿರ್ತೀರ, ಅದನ್ನ ಹೋಗಿ ಯಾವನಾರ ಹಿಂದೂ ಗುಡಿ ಮೇಲೆ ಕಟ್ಟಿಬಿಟ್ಟ ಅಂದ್ರೆ ಇದನ್ನ ಒಯ್ದು ನಾಳೆ ಚಲವ ಅವ್ರ ಮನೆ ಮ್ಯಾಗ ಕಲ್ಲು ಇವ್ರು ಒಗಿತಾರೆ. ಇವ್ರು ಏನು ಹೂವಿನ ಹಾರ ಹಾಕ್ತೀರಿ? ನಿಮಗ ಅಟ್ಟ ಸಿಕ್ಕರೆ ಸಾಕು, ಕಲ್ಲು ಭಾರಿ ಇರ್ತಾವ ನಿಮ್ಮ. ಹಾ, ನೋಡ್ರಿ, ಅದನ್ನೆಲ್ಲ ಮಾಡ್ತೀರಿ. ಅದಕ್ಕೆ ಅದನ್ನ ಮಾಡ್ಬೇಡ್ರಿ. ಅರಿವು, ನಾವ್ ಈ ದೇಶದಾಗ ಅರಿವನ್ನ ಇಟ್ಕೊಂಡು ಬದುಕಕ್ ಬಂದೀವಿ. ಈ ಧ್ವಜ ದೊಡ್ಡದಲ್ಲ, ಅದನ್ನ ಹರದ ಒಂದು ಜಂಪರ್ ಪೀಸ್ ಹೊಲಿದ್ರೆ ಒಬ್ಬ ಹೆಣ್ಮಗಳಿಗೆ ಮರ್ಯಾದೆ ಮುಚ್ಚಂಗಿಲ್ಲ. ಆ ಧ್ವಜ ಮಾನ ಮರ್ಯಾದೆಯನ್ನು ಕಳಿತಂದ್ರೆ ಆ ಧ್ವಜ ಯಾಕೆ ಬೇಕೆ ನಮ್ಗೆ, ಯಾಕೆ ಬೇಕು ಅಂತ ಹೇಳಿ ಅನಿಸ್ತದ ಒಮ್ಮೊಮ್ಮೆ. ನಿಜವಾಗ್ಲೂ ನಾ ಹೇಳ್ತೇನೆ, ಒಂದು ಕಲರ್ಗಾಗಿ ನಾವು ಸೀಮಿತ ಆಗ್ಬಾರ್ದು. ನಾವು ಎಲ್ಲಾ ಕಲರ್ ಕೂಡಿದಂಥದ್ದು ಒಂದೇ ಕಲರ್ ಇದೆ, ಅದು ವೈಟ್ ಕಲರ್. ನಾವು ಬಿಳಿ ಕಲರ್ ಆಗಿ ಜ್ಞಾನಿಗಳಾಗೋಣ ಅನ್ನುವಂಥ ಮಾತನ್ನ ಅದರ ದ್ಯೋತಕವಾಗಿ ಇವತ್ತು ನಾವೆಲ್ಲ ನಾವಿಂಥ ಜಯಂತಿಯನ್ನು ಆಚರಣೆ ಮಾಡಕತ್ತೀವಿ. ಅದಕ್ಕೆ ಜಾತಿಗಿಂತ ನೀತಿ ಬಹಳ ದೊಡ್ಡದು. ನಾವೆಲ್ಲರೂ ಕೂಡಿ ಬದುಕೋಣ. ನಮಗೆ ನಡಿ ನೆಲ ಒಂದು, ಕುಡಿಯೋ ಜಲ ಒಂದು, ಉಸಿರಾಡಿಸು ಗಾಳಿ ಒಂದು, ಯಾವುದು ಸುಡುವ ಬೆಂಕಿ ಒಂದು. ಮುಸಲ್ಮಾನ್ ಮನೆ ಬೆಂಕಿನ ಕೇಸರಿ ಕಲರ್ ಐತೆ, ಆ ಏನ ನೀಲಿ ಕಲರ್ ಐತಿ ನೋಡ್ರಿ. ಮುಸಲ್ರ ಮನೆ ಬೆಂಕಿ ಬೇರೆ ಇಲ್ಲ, ನಮ್ಮಂತ ಸ್ವಾಮಿಗಳು ಮಠದ ಬೆಂಕಿ ಇಲ್ಲ, ಅಥವಾ ಗುರುದ್ವಾರದ ಬೆಂಕಿ ಬೇರೆ ಇಲ್ಲ. ಎಲ್ಲಾರ ಮನೆ ಬೆಂಕಿ ಒಂದೇ ಇದೆ. ನನ್ನ ಕಾಲಿಗೆ ಮುಳುಚುತ್ತದ, ನಾ ಹಾ ಅಂತೀನಿ. ನಿಮ್ಮ ಕಾಲಿಗೆ ಒಂದು ಮುಳುಚುತ್ತದ, ನೀವು ಹಾ ಅಂತೀರಿ. ನಿಮಗ್ ನೋವು ಒಂದೇ ಇದೆ ಬಂಧುಗಳೇ. ಆ ಬೆಂಕಿ ಒಂದೇ ಇದೆ. ಉಸಿರಾಡಿಸುವಂತ ಗಾಳಿ ಮುಸಲ್ಮಾನ್ ಮನೆ ಇದ್ದಲ್ಲಿ ಏನ್ ಬೆಳ್ಳನ ಗಾಳಿ ಇದೆ, ನಡೆಯುವ ನೆಲ ಒಂದೇ ಇದೆ. All are equal in the kingdom of Gods. ಈ ದೇವರ ಸಾಮ್ರಾಜ್ಯದಲ್ಲಿ ನಾವೆಲ್ಲರೂ ಒಂದು. ಅದಕ್ಕೆ अल्लाह के दरबार में देर है, अंधेर नहीं, अंधेर नहीं. ಈ ಅಲ್ಲಾನ್ ದರ್ಬಾರ್ನಲ್ಲಿ ಅಥವಾ ಭಗವಂತನ ದರ್ಬಾರ್ನಲ್ಲಿ ಏನಿರ್ಬೇಕು ಅಂತ ಕೇಳಿದ್ರೆ ಬೆಳಕಿರ್ಬೇಕು ಹೊರತು ಕತ್ಲ ಇರಬಾರ್ದು. ಇವತ್ತು ಬಹಳ ಮಂದಿ ಹಿಂದೂ ಬಹಳ ಉದ್ಯಮಿದಾರರನ್ನ, ರೈತರನ್ನ, ನನಗೆ ಗೊತ್ತಿಲ್ಲ, ಅವ್ರ ಬಗ್ಗೆ ಪರಿಚಯ ಇಲ್ಲ ಇನ್ನು, ಎಲ್ಲರನ್ನು ಕೂಡಿಸಿರಿ. ಮತ್ತೆಲ್ಲ ಬೇರೆ ಬೇರೆ ಸಮಾಜದ ಬಂಧುಗಳನ್ನು ಕೂಡಿಸಿರಿ. ನೋಡಿದ ಒಂದು ಒಳ್ಳೆ ಆದರ್ಶ ಕಾರ್ಯಕ್ರಮ. ನಮ್ಮ ಅಬೂಬಕ್ಕರ್ ಮುಂತಾದವ್ರ ಹೆಸರು ಗೊತ್ತಿಲ್ಲ ಪಾಪನ. ಮೊಟ್ಟ ಮೊದಲು ಮಾತಾಡಿದ್ರಲ್ಲ ಅವ್ರು ಯಾರು? ಅವ್ರು ಅಲ್ಲಿ ಮೂಲ್ಯಾಕ ಕುಂತಾರಲ್ಲ, ನಿಮ್ಮ ಹೆಸರು? ಚಲೋ ಮಾತಾಡಿದ್ರಿ, ಭಾಳ ಚಲೋ ಮಾತಾಡಿದ್ರಿ. ನಾನು ಭಾಳ ಅಬ್ಸರ್ವ್ ಮಾಡಿದೆ. ಭಾಳ ಚಲೋ ಕಾರ್ಯಕ್ರಮ, ಒಳ್ಳೆ ಮನಸ್ಸಿದೆ. ಹಿಂಗ ಇದನ್ನ ಈ ಮನಸ್ಸನ್ನ ಕಾಪಾಡ್ಕೊಂಡು ಹೋಗ್ರಿ. ಯಾರು ಬಂದು ಹೇಳಿದ್ರೆ ಜಾತಿ ಜಗಳ ಮಾಡಬೇಡ್ರಿ. ಇವ್ರ ಡಾಬಾ ಎಷ್ಟದವ್ರು? ಡಾಬಾ ಎಷ್ಟದವ್ ಹೇಳ್ರಿ. ಎಲ್ಲದಕ್ಕೂ ಅಂದ್ರಿ, ಇದಕ್ಕೊಂದು ಉತ್ತರ ಕೊಡ್ರಿ ನೀವು. ಎಷ್ಟದಾವ? ಎರಡದಾವನ? ಮುಂದಿನ ವರ್ಷ ಬರೋರೊಳಗೆ 10 ಆಗುತ್ತಮ್ಮ. ಅವ 10 ಮಾಡ್ತೀರಾ? ಅವ್ನು ಎರಡು ತೆಗಿತೀರ? ಇನ್ನು ಮಾಡ್ತೀರಾ? ಮಾಡ್ಬೇಡ್ರಿಪ್ಪ, ಡಾಬಾ ಸಂಸ್ಕೃತಿ ಬೇಡ ನಮಗದು, ಹೋಗ್ಬೇಕು. ಏನ್ರಿ ಅಬೂಬಕರ್? ಆ ಗುಟ್ಕ ಹಾಕೊಂಡ ನಿಂತಾರ ಅನಿಸ್ತೈತೆ ನನ್ನ ಪಕ್ಕದಾಗ. ನನಗೆ ಯಾಕೆ ಸಂಶಯ ಬರಾಕತೈತಿ. ನಾನು ಬಹಳ ಅಬ್ಸರ್ವ್ ಮಾಡ್ತಿರ್ತೀನಿ. ಟಿಪ್ಪು ಸುಲ್ತಾನ್ ಅವರು ವೇಷಾಗ್ರಹಗಳನ್ನು ಬಂದ್ ಮಾಡ್ತಾರ. ಅವ್ರಿಗೆ ಹೇಳ್ತಾರೆ, ದಿವಾನ್ ಪೂರ್ಣಯ್ಯ ಬಂದ್ ಹೇಳ್ತಾನ, ಸಾಮ್ರಾಜ್ಯದಲ್ಲಿ ಬರಗಾಲ ಬಿದ್ದತೆ ಸುಲ್ತಾನ್ ಅವ್ರೇ, ನೀವು ಸರಾಯಿ ಏನ್ ಚಲೋ ಮಾಡ್ರಿ ಮಾರಾಟಕ್ಕ ಅಂತ ಹೇಳ್ತಾನ. ನನ್ ಜನ ಚಲೋ ಇರ್ಲಿ, ನಮ್ ಬಡತನ ಇರ್ಲಿ, ಮುಂದೆ ದೇವ್ರು ಚಲೋ ಮಾಡ್ತಾನ ಅಂತ ಹೇಳಿ ನಿರ್ಧಾರ ತಗೊಂತಾರ ಟಿಪ್ಪು ಸುಲ್ತಾನ್ ಅವರು. ಅವ್ರ ಜಯಂತಿ ಮಾಡ್ತೀರಿ ಅಂತ ಕೇಳಿದ್ರೆ ನೀವೆಲ್ಲ ಏನ್ ಮಾಡ್ಬೇಕಂತ ಕೇಳಿದ್ರೆ, ಟಿಪ್ಪು ಸುಲ್ತಾನ್ ಅವ್ರ ಹೆಸರಿನಲ್ಲಿ ಈ ಸಲ ಗುಟ್ಕಾ ಬಿಡ್ತೀನಿ. ಎಷ್ಟು ಮಂದಿ ಬಿಡ್ತೀರಿ ಕೈ ಎತ್ತಿ ನೋಡೋಣ ಗುಟ್ಕಾ ತಿನ್ನೋರು. ನೀವು ಮುಟ್ಟಿಲ್ಲ ಬಿಡಂಗಿಲ್ಲ, ಮುಟ್ಟಿದವ್ರು ಒಂದಿಷ್ಟು ಮಂದಿ ಕೈ ಎತ್ತಿಲ್ಲ. ನಾ ಗುಟ್ಕಾ ಬಿಡ್ತೀನಿ, ನಾ ಸಿಗರೇಟ್ ಬಿಡ್ತೀನಿ, ಹೊತ್ತು ಮುಳುಗ್ಲೆ ಡಾಬಾಕ್ ಹೋಗಿ ಕುಡಿದು ಬಿಡ್ತೀನಿ. ಹೌದಲ್ಲ? ಸುಮ್ನೆ ಟಿಪ್ಪು ಸುಲ್ತಾನ್ ಕಿ ಜೈ ಅಂದ್ ಬಾಟ್ಲಿ ಕಿ ಜೈ ಅಂದ್ಬಿಟ್ರೆ ಏನ್ ಮಾಡೋದು?
ಎದಕ್ ಬರೋದದ ಉಪಯೋಗ ಆಗುತ್ತಾನ? ಅದಕ್ಕೆ ಸಮಾಜ ಎಲ್ಲಾ ಚಲೋ ಆಗ್ಬೇಕಂದ್ರೆ ಒಳಗೂ ಚಲೋ ಆಗ್ಬೇಕು, ಹೊರಗೂ ಚಲೋ ಆಗ್ಬೇಕು. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ಕೂಡಲ ಸಂಗಮ ದೇವರ ಒಲಿಸುವ ಪರಿ ಅಂತ ಹೇಳಿ ಬಸವಣ್ಣವ್ರು ಹೇಳಿದಾರ ಬಂಧುಗಳೇ. ಅದಕ್ಕೆ 5 ಹೊತ್ತು ನಮಾಜ್ ಮಾಡಿ ಚಂದಾಗ. ನಾ ಹೇಳ್ತೀನಿ ನೋಡು, 5 ಹೇಳ್ತಾರ ಕುರಾನ್: ಹಜ್, ರೋಜಾ, ನಮಾಜ್, ಜಕಾತ್, ಇನ್ನೊಂದೇನ ಗೊತ್ತಿಲ್ಲ ನಿಮಗ? ಇನ್ನೊಂದೇನ ನಾನೇ ಹೇಳ, ಏಕದೇವೋಪಾಸನೆ. ಏನ ಜೀವನದಾಗ ಒಂದು ಗುಟ್ಕಾಗ ಹಾಕು ರೊಕ್ಕನ, ಬಾಟ್ಲಿಗೆ ಹಾಕು ರೊಕ್ಕ ತೆಗೆದಿಟ್ಟು ಹಜ್ ಹೋಗಿ ಬರ್ರಿ. ಎಲ್ಲಿ ಹೋಗ್ಬೇಕು? ಎಲ್ಲಿಗೆ ಹೋಗ್ಬೇಕು? ಎಲ್ಲಿಗೆ? ಡಾಬಾಕಂದಂಗ ಆತಲ್ಲೋ ಮರ. ಅದನ್ನೆಲ್ಲ ಕೂಡಿಟ್ಟೆ ಆ ರೊಕ್ಕ ಹಾಕಿ ಹಜ್ಜಿಗೆ ನೀವು ಹೋಗಾಕ ಆಗ್ಲಿಲ್ಲ ಅಂದ್ರೆ ನಿಮ್ಮ ಮನೆ ಬಡ ಮಗ ಆಗಲ್ಲ ಹೇಳಿದ್ರಲ್ಲ ಅವ್ರು ಯಾರು? ಅವರು ಮದ್ರಸಾದ ಗುರುಗಳೆಲ್ಲಿದಾರ ಹೇಳಿದ್ರು ನೋಡೋರು, ನೀನ್ ಪಕ್ಕಾ ಮುಸ್ಲಿಮ ಅಂದ್ರೆ ನಿನ್ ಪಕ್ಕದ ಮನೆ ಒಬ್ಬ ಕ್ರೈಸ್ತ ಇರ್ಲಿ, ಹಿಂದೂ ಇರ್ಲಿ, ಅವ ಉಪವಾಸ ಅದಾನಂದ್ರೆ ನೀ ಮುಸಲ್ಮಾನ ಅಲ್ಲ ಅಂತ ಹೇಳಿದ್ರು ಅವ್ರು. ಹೌದಲ್ರಿ? ಹೌದಾ? ಹೇಳಿದ್ರಿಲ್ಲ? ಆ ರೊಕ್ಕ ಕೂಡಿಡ್ರಿ. ಮುಂದಿನ ಸಲ ನೀವು ಈ ಮದ್ದು ಹರಿಸಿರ್ಲಿ ಬಾಳ dub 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 ಬೇಡವೆಲ್ಲ. ಅದ್ರ ಬದ್ಲಿ ಇಲ್ಲೇ ನೋಡಿ ಎಲ್ಲ 5 ಮಂದಿಗೆ ಸನ್ಮಾನ ಮಾಡಿದ್ರಿ. ಅವ್ರ ಎದಕ್ಕ ಆಯ್ಕೆ ಆಗ್ಯಾರ? ಎದಕ್ಕಾಗ್ಯಾರ? ರಾಜ್ಯ ಮಟ್ಟಕ್ಕೆ ಆಯ್ಕೆ ಆಗ್ಯಾರ. ಆ ರೊಕ್ಕನಂತ ಮಕ್ಕಳು ಕೊಡ್ರಿ, ಇಂಥ ಟಿಪ್ಪು ಸುಲ್ತಾನ್ ಅವ್ರು ಕೊಟ್ರು ಯಪ್ಪ ಅಂತ ನೆನೆಸ್ಕೊಂತಾರ. ಹಾರಿದ್ರ ಅದೇ ನೆನೆಸ್ತೈತಲ್ಲ, ಡಾಬ್ ಬಂದು ಡಾಬಾದಾಗ ಹೋಗಿ ಕುಡ್ತಾ ಕುಡ್ದು ಒಂದಕ್ಕೆ ಹೋಗ್ಬಿಟ್ರೆ ಮುಗೀತದ ಕತಿ. ಹೌದಲ್ಲ? ನಾನು ಹೇಳ ಸತ್ಯ ಐತಿಲ್ಲ ನಾನು ಹೇಳೋದು? ಹೌದಲ್ರಿ? ಮುಸ್ರೀಫ್ ಅವ್ರು ಹೋದ್ರು, ಸಿಗ್ಬೇಕಾಗಿತ್ತು ನನ್ನ ಕೈಯಾಗ ಸ್ವಲ್ಪ ಎದ್ದು ಹೋದ್ರು. ಬಾವಿ MLA ಏನೇನೋ ಹೇಳಿದ್ರಿ. ಯಾಕೆ ಹೇಳ್ತೀನಿ ಅಂತ ಕೇಳಿದ್ರೆ, ನಮ್ದು ಗಾಳಿ ಬಿಟ್ಟಾಗ ತೂರ್ಕೋಬೇಕ. ಆ ಅಧಿಕಾರ ಇದ್ದಾಗ ಅದನ್ನ ಒಳ್ಳೆ ಕೆಲ್ಸಕ್ಕೆ ಉಪಯೋಗ ಮಾಡ್ಬೇಕು. ಇಲ್ಲ ಅಂದ್ರೆ ಜನ ಏನಂತಾರ ಅಂತ ಕೇಳಿದ್ರೆ, ದಾರ್ಯಾಗ ಹೊಂಟಿದ್ಯ ಉಗುಳಿದ್ರ, ದಾರ್ಯಾಗ ಹೊಂಟಿದ್ಯ, ಒಬ್ಬ ಪದ್ಯ ಬರಿತಾನ, ದಾರ್ಯಾಗ ಹೊಂಟಿದ್ಯ ಉಗುಳಿದ್ರು. ನಾನು ಯಾಕ್ರಿ ಅಂದ್ಯ, ಯಾಕೆ ಉಗುಳ್ತೀರಿ ಅಂದ್ಯ, ಅವ್ರಂದ್ರು ನೋಡಿದ್ರು ಮತ್ತ ಉಗುಳಿದ್ರು. ಹಂಗಾಗ್ಬಾರ್ದು ಜೀವನ. ನೋಡಿದ್ರೆ ಮತ್ತ ಉಗುಳಿದ್ರು ಅನ್ನಂಗ ಆಗ್ಬಾರ್ದೆ. ನಮ್ಮ ಆಲ್ಮೇಲ್ದಲ್ಲಿ ಗೊತ್ತಿದೆ, ದಸ್ತೀರವ್ರು ನಮ್ಗೆ ಬಹಳ ಒಡನಾಟ. ಅಲ್ಲಿ ಟಿಪ್ಪು ಸುಲ್ತಾನ್ ಜಯಂತಿನ ಬಹಳ ಜೋರ್ ಮಾಡೋರು. ನಾ ಅಂದೆ, ನೀವು 5-5 ಲಕ್ಷ ಗಂಟ್ಲೆ ದುಡ್ಡು ಕುಡಿಸ್ತೀರಪ್ಪ, ಯಾವ ಬಡವ್ರು ನಿಕಾ ಮಾಡಿರಿ? ನನ್ನ ಪ್ರಶ್ನೆ ಅವಾಗ.
ಬಡವರು ನಿರ್ಗತಿಕರು ಇರ್ತಾರಲ್ಲ, ಅಕ್ಕಿ ಕಾಳು ಹಾಕೊಳಕ್ ಅವಕ್ಕ ಇರಂಗಿಲ್ಲ. ಒಂದೆರಡು ನಿಕಾ ಮಾಡ್ರಿ ಅವ್ರ ಹೆಸರಿನಾಗ, ಅರ್ಥ ಆಗುತ್ತಲ್ಲ? ಚಲೋ ಊಟ ಕೊಡ್ರಿ, ನಾಲ್ಕು ಮಂದಿ ಬಂದು ಊಟ ಮಾಡೋಗ್ಲಿ. ಟಿಪ್ಪು ಸುಲ್ತಾನ್ರ ಆತ್ಮಕ್ಕೆ ಶಾಂತಿ ಸಿಗ್ತದ, ಶಾಂತಿ ಸಿಗ್ತದ. ಸುಮ್ಮನೆ ಸುಮ್ಮನೆ ಬೇಡ ಅನ್ನುವಂಥದ್ದು. ಬಹುಶಃ ನಿಮ್ಮ ಗೊಳಸಂಗಿ, ನಮ್ಮ ಅರ್ಜುನ್ ಗೊಳಸಂಗಿ ಅಂತ ಹೇಳಿ ಇಲ್ಲೊಬ್ರು ಸಾಹಿತಿಗಳದಾರ, ನಾನು ಭಾಳ ಕೇಳಿದ್ದೀನಿ ಗೊಳಸಂಗಿ ಅವ್ರ ಅಡ್ರೆಸ್. ಬಹುಶಃ ನನಗೆ ಪರಿಚಯ ಇಲ್ಲ ಅವ್ರ ಬಗ್ಗೆ. ನಾನು ಏನ್ರಿ? ಹಾ, ಮಕ್ಕಳ ಸಾಹಿತಿಗಳ ಯಾರ್ದು? ಕಾವು ಬಿಜಾಪುರ ಅವರು ಕೂಡ ಯಾರು? ಹೌದಾ? ನೋಡಿ ಎಂತ ಇತಿಹಾಸ, ನಿಮ್ಮ ಊರಿಗೆ ಬಹಳ ಇತಿಹಾಸ ಇದೆ. ನನಗೆ ನಾನು ಈ ಗೊಳಸಂಗಿ ಬಗ್ಗೆ ಬಹಳ ಕೇಳಿದ್ದೇನೆ. ಅದಕ್ಕೆ ನಿಮ್ಮ ಊರಾಗ ಇನ್ನೊಂದು ಈ ಗೊಳಸಂಗಿ ಹೆಂಗಾಗ್ಬೇಕಂತ ಕೇಳಿದ್ರೆ ಕೋಮು ಸಾಮರಸ್ಯದ ಗೊಳಸಂಗಿ, ಬಿಜಾಪುರ ಜಿಲ್ಲೆಯ ಕೋಮು ಸಾಮರಸ್ಯದ ಗೊಳಸಂಗಿ ಆಗ್ಬೇಕು ಅನ್ನುವಂತ ಒಂದು ಹೆಬ್ಬೈಕೆ, ಒಂದು ವಿವಿಧವಾದಂತ ಕಾರ್ಯಕ್ರಮವನ್ನು ಮಾಡ್ರಿ. ನಮಗೂ ಅಡ್ವಾನ್ಸ್ ಹೇಳಿದ್ರೆ ನಾವು ಬರ್ತೀವಿ ಅಂತ ಕಾರ್ಯಕ್ರಮಕ್ಕೆ. ಈ ಉತ್ಸಾಹಿ ತರುಣರನ್ನ ನೋಡಿ ಬಹುಶಃ ನಾನು ಹೇಳ್ತೇನೆ, ನಿಮ್ ಗುಟಕ ಗಿಟಕ ಇದ್ರೆ ಎಲ್ಲ ಇವತ್ತು ನನಗೆ ಕೊಟ್ಟು ಬಿಡ್ರಿ, ತಗೊಂಡು ALMEL ಹೋಗ್ತೀನಿ, ದಾರ್ಯಾಗ ಎಲ್ಲಾರು ಗುಟಕ ಹಾಕಿ ಚೆಲ್ಲಿ ಹೋಗ್ತೀನಿ. ಅದಕ್ಕೆ ನೀವು ಗುಟಕ ಬಿಡ್ರಿ, ಎಲ್ಲಾ ಮಟಕ ಬಿಡ್ರಿ, ಎಲ್ಲಾ ಬಿಡ್ರಿ, ಚಂದ ಒಳ್ಳೆ ಯುವಕ, sound mind and sound body ಇದ್ದಂತ ಯುವಕರು ತಯಾರಾದ್ರೆ ಅವರೇ ಟಿಪ್ಪು ಸುಲ್ತಾನ್, ಮನೆಗೊಬ್ಬ ಟಿಪ್ಪು ಸುಲ್ತಾನ್ ಹುಡ್ತಾನ ಅನ್ನುವಂಥದ್ದನ್ನ ಮರಿಬ್ಯಾಡ್ರಿ. ನೀವು ಗುಟ್ಕಾ ತಿಂದ್ರಿ, ಗುಟ್ಕಾ ಬ್ರಹ್ಮ, ಸ್ಟಾರ್ ವಿಷ್ಣು, ಮಾಣಿಕ್ ಚಂದೋ ಮಹೇಶ್ವರ, ಬ್ರ್ಯಾಂಡಿ ಸರಾಯಿ ಪರಬ್ರಹ್ಮ, ಏಡ್ಸೆ ಸಾರ್ಸೆ ನಮೋ ನಮಃ ನಮೋ ನಮಃ ಆಗ್ತದ ಜೀವನ. ಅದಕ್ಕೆ ಹಂಗೆ ಮಾಡ್ಕೊಳಕ್ ಹೋಗ್ಬೇಡ್ರಿ, ಸುಂದರ ಜೀವನವನ್ನು ರೂಪಿಸ್ಕೊಡ್ರಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹಾರೈಸಿ ಎಲ್ಲರಿಗೂ ಶರಣ ಶರಣಾರ್ಥಿಗಳನ್ನು ಹೇಳಿ, ನಾನು ಸ್ವಲ್ಪ ಆರೋಗ್ಯ ಸರಿ ಇಲ್ಲ, ಆದ್ರೂ ಕೂಡ ಹೆಚ್ಚಿಗೆ ಮಾತಾಡಿದೆ, ನಾನು ಹೋಗ್ತೀನಿ ಅನ್ನುವಂಥ ಮಾತನ್ನು ಒಂದು ಕಾರ್ಯಕ್ರಮ ಮುಗಿಸ್ಕೊಂಡು ಅಲ್ಲಿಂದ ಬಂದಿದ್ದೇನೆ ನಾನು. ಬಹುಶಃ ನಿಮ್ಮೆಲ್ಲರ ಪರ್ಮಿಷನ್ ತಗೊಂಡು ನಾನು ಹೋಗ್ತೀನಿ. ನಾನು ಸ್ವಲ್ಪ ಡಾಕ್ಟರ್ ರೆಸ್ಟ್ ತಗೋರಿ ಅಂದಾರ, ಅದಕ್ಕೆ ಎಲ್ಲರೂ ಒಪ್ಪಿಗೆ ತಗೊಂಡು ನಾನು ನಮ್ಮ ಹೋಗುವಂತ ಕೆಲಸ ಮಾಡ್ತೀನಿ. ಹೋಗ್ತೀರಾ? ಆಯ್ತು, ಎಲ್ಲರಿಗೂ ಶರಣ ಶರಣಾರ್ಥಿ.